ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರುನಾಡ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲೆ ಇವರ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರುಗಳಿಗೆ ಸನ್ಮಾನ ಸಮಾರಂಭವನ್ನು ಭಾನುವಾರ ಬಂಡಿಪಾಳ್ಯದ ರಿಂಗ್ ರೋಡ್ ಸರ್ಕಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರು ಆಗಿರುವ ಸನ್ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡ ಅವರು ತಾಯಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಶುಭ ಕೋರಿ ಚಾಲನೆ ನೀಡಿದರು. ಖ್ಯಾತ ಸಾಹಿತಿಗಳಾದ ಸಿ.ಪಿ ಕೃಷ್ಣಕುಮಾರ್ ಅವರು ಧ್ವಜಾರೋಹಣ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಗಿರೀಶ್ ರವರು, ಜೆಡಿಎಸ್ ಮುಖಂಡರು, ಶ್ರೀ ಬಿ.ಎ ಶಿವಶಂಕರ್ ರವರು, ಹಿರಿಯ ಕನ್ನಡ ಚಳುವಳಿ ನಾಯಕರು, ಶ್ರೀ ಎಂ. ರಾಮೇಗೌಡರವರು, ಗೌರವ ಅಧ್ಯಕ್ಷರು ಕರುನಾಡ ರಕ್ಷಣಾ ವೇದಿಕೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಬಿ.ಎಂ ಶಿವಶಂಕರ್ ರವರು, ಹಿರಿಯ ಕನ್ನಡ ಚಳುವಳಿ ನಾಯಕರು, ಶ್ರೀಮತಿ ಎಚ್.ಆರ್ ದೀಪಾರವರು, ಮುಖ್ಯ ಅಧಿಕಾರಿ ಕಡಕೋಳ ಪಟ್ಟಣ ಪಂಚಾಯಿತಿ, ಕುಮಾರಿ ನಿಶ್ಚಿತಾ ಪಿ ಗೌಡರವರು, ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್, ಶ್ರೀ ಬಸವರಾಜ್ರವರು, ರಾಜ್ಯಾಧ್ಯಕ್ಷರು ಕನ್ನಡ ರಕ್ಷಣಾ ವೇದಿಕೆ, ಶ್ರೀ ಸೈಯದ್ ಇಸಾಕ್ ರವರು, ಕನ್ನಡ ಪುಸ್ತಕ ಪ್ರೇಮಿ, ಶ್ರೀ ಗುರುಕರ್ ಕೆಆರ್, ಪರಿಸರ ಸಂರಕ್ಷಣೆ ಇವರುಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಂತ್ಯದಲ್ಲಿ ಪೌರ ಕಾರ್ಮಿಕ ಹೆಣ್ಣು ಮಕ್ಕಳಿಗೆ ಸೀರೆಗಳನ್ನು ವಿತರಿಸಲಾಯಿತು ಹಾಗೂ ಬಂದಿದ್ದ ಅತಿಥಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ಸಿ.ಪಿ. ಕೃಷ್ಣಕುಮಾರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಯಾವತ್ತೂ ಕೂಡ ಚಿಕ್ಕ ವಯಸ್ಸಿನಲ್ಲೇ ರಾಮೇಗೌಡರು ಕರ್ನಾಟಕ ರಾಜ್ಯದ ಕನ್ನಡ ವೇದಿಕೆ ಧ್ವಜಾರೋಹಣವನ್ನು ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನೆರವೇರಿಸಿದ್ದೇವೆ. ಈಗ ನಾಡಿನ ಬಗ್ಗೆ, ಕನ್ನಡ ನಾಡು ನುಡಿ ಭಾಷೆ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಕೂಡ ಮಾತನಾಡಿದ್ದಾರೆ. ನಾವೆಲ್ಲರೂ ಕೂಡ ಕನ್ನಡ ಭಾಷೆ 2000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಭಾಷೆ ಇವತ್ತು ಯಾವ ರೀತಿ ಬೆಂಗಳೂರಿನಲ್ಲಿ ಎಷ್ಟು ಪರ್ಸೆಂಟ್, ಈಗ ಸುಮಾರು ಕನ್ನಡಿಗರು 35-40% ಭಾಷೆ ಕನ್ನಡ ಭಾಷೆ ಮಾತಾಡೋರಾದ್ರೆ ಉಳಿದ ಭಾಷೆಗಳನ್ನ 50-60% ಮಾತಾಡ್ತಕ್ಕಂಥವರೇ ಇದ್ದಾರೆ. ಅದಕ್ಕೆ ಕಾರಣ ನಾವು ಕೂಡ ಆಗ್ಲೇ ಹೇಳಿದ್ರು, ಅಲ್ಲಿ ಯಾರಾದ್ರೂ ಬಂದ್ರೆ ನಾವು ಅವ್ರ ಭಾಷೆ ಕಲಿತಕ್ಕಂಥದ್ದು ಮಾಡ್ತೇವೆ ಹೊರತು ಬಂದಿರ್ತಕ್ಕಂಥವ್ರಿಗೆ ನೀವು ಕನ್ನಡಿಗರಪ್ಪ, ಕನ್ನಡದ ನೆಲದಲ್ಲಿ ವಾಸ ಆಗಿದ್ದೀರಿ, ಕನ್ನಡ ನಾಡಲ್ಲಿ ಬದುಕ್ತಾ ಇದ್ದೀರಿ, ಜಲ ನೆಲ ಗಾಳಿ ಎಲ್ಲವೂ ಕೂಡ ನಮ್ಮ ಕನ್ನಡ ನಾಡಿಂದು ಅಂತಕ್ಕಂಥ ಮೊದಲು ತಾಯಿ ಭಾಷೆ, ಈ ತಾಯಿಯ ನೆಲದಲ್ಲಿ ವಾಸ ಮಾಡ್ತೀರಿ, ನೀವು ಕನ್ನಡವನ್ನು ಕಲೀರಿ, ನಾವು ಕಲಿಸ್ತೀವಿ ಅಂತಕ್ಕಂಥ ಭಾವನೆ ನಮ್ಮೆಲ್ಲರೂ ಕೂಡ ಬರಬೇಕು. ಯಾವತ್ತೂ ಕೂಡ ಕನ್ನಡಕ್ಕೆ ಇರ್ತಕ್ಕಂಥ ಒಂದು ಗೌರವವನ್ನ ನಾವೆಲ್ಲರೂ ಕೂಡ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಬರೀ ಸಾಹಿತಿಗಳ ಮೇಲೆ ಅಷ್ಟೇ ಇಲ್ಲ, ಕನ್ನಡ ಚಳುವಳಿಗಾರರ ಮೇಲೆ ಅಷ್ಟೇ ಇಲ್ಲ, ರಕ್ಷಣಾ ವೇದಿಕೆಗಳ ಹೋರಾಟಗಾರರ ಮೇಲೆ ಅಷ್ಟೇ ಇಲ್ಲ, ಸರ್ವರು ಕೂಡ ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಕರೆದಿದ್ದಾರೆ. ನೀವುಗಳೆಲ್ಲರೂ ಕೂಡ ನಮಗೂ ಕನ್ನಡ ಅಂದ್ರೆ ಏನು, ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ, ನಾವೆಲ್ಲರೂ ಕನ್ನಡಿಗರು ಅಂತಕ್ಕಂಥ ಒಂದು ಸಂತೋಷ ನಮ್ಮಲ್ಲೆಲ್ಲರೂ ಕೂಡ ಬರಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಕನ್ನಡಕ್ಕೆ ಇಷ್ಟೊಂದು ಮಹತ್ವ ಇದೆಯಾ, ಇಷ್ಟೊಂದು ಇತಿಹಾಸ ಇದೆಯಾ ಅಂತಕ್ಕಂಥದ್ದನ್ನ ಇಂಥ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವೆಲ್ಲರೂ ಕೂಡ ಇವತ್ತು ಕನ್ನಡ ಭಾಷೆಯನ್ನ ಉಳಿಸ್ಬೇಕು, ಕನ್ನಡಿಗರನ್ನ ಉಳಿಸ್ಬೇಕು. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರೀತಿಯಿಂದ ಬಡವರನ್ನ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಕೂಡ ಕನ್ನಡಿಗರು ಬಹಳ ವಿಶಾಲ ವಿಶಾಲ ಹೃದಯವಂತರು. ನಾವೆಲ್ಲರೂ ಪ್ರೀತಿಸ್ತೀವಿ, ಎಲ್ಲರೂ ಕೂಡ ಆತ್ಮ ಪ್ರೀತಿಯಿಂದ ತಪ್ಪುತ್ತೇವೆ, ಪ್ರೀತಿಸ್ತೇವೆ. ಆದ್ರೆ ಬೇರೆಯವರು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡ್ತೀವಿ, ಅವ್ರ ಭಾಷೆ ಬಿಟ್ಟು ಬೇರೆ ಭಾಷೆ ಮಾತಾಡೋ ಪ್ರಶ್ನೆನೇ ಇಲ್ಲ. ಅದರಿಂದ ನಮ್ಮ ಭಾರತ ದೇಶದಲ್ಲಿ, ಪ್ರಪಂಚದಲ್ಲೇ ನಮ್ಮ ಭಾಷೆಗೆ ಒಂದು ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ನಮ್ಮ ಎಲ್ಲ ಹಿರಿಯರು ಕೂಡ ಹೇಳಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಇವತ್ತು ಈ ರಕ್ಷಣಾ ವೇದಿಕೆ, ಕರುನಾಡ ರಕ್ಷಣಾ ವೇದಿಕೆ ಮಾಡಲೇಬೇಕು ಅಂತೇಳಿ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಬಂದಿದ್ದೀರಿ. ತಾವೆಲ್ಲರೂ ಕೂಡ ಪ್ರತಿಯೊಬ್ಬರನ್ನ ಪ್ರೀತಿಸಿ, ಸ್ನೇಹ ಬಾಂಧವ್ಯ ಬೆಳೆಸಿ, ದ್ವೇಷ ಅಸೂಯೆಗಳನ್ನ ನಮ್ಗೆ ಇರಬಾರದು. ಕನ್ನಡಿಗರಲ್ಲಿ ಯಾವುದೇ ದ್ವೇಷ ಅಸೂಯೆಗಳು ಇರೋದಿಲ್ಲ. ನಾವೆಲ್ಲರೂ ಕೂಡ ಪ್ರೀತಿಸ್ತೀವಿ. ಈ ಭಾಷೆ ತಾಯಿ ಭಾಷೆ. ತಾಯಿಯನ್ನು ಎಷ್ಟು ಪ್ರೀತಿ ಗೌರವದಿಂದ ಕಾಣ್ತೇವೋ ಅದಕ್ಕಿಂತ ಹೆಚ್ಚು ಪ್ರೀತಿ ಗೌರವವನ್ನ ನಮ್ಮ ತಾಯಿ ಭಾಷೆಗೆ ಕೊಡುವ ಮೂಲಕ ಅದನ್ನು ಉಳಿದ ಮೇಲಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆಗಮಿಸಿರ್ತಕ್ಕಂಥ ತಾವು, ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಖಂಡಗಳಿಗೆ, ವೇದಿಕೆಯವರಿಗೆ 69 ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತೇನೆ. ಪರಿಸರವಾದಿಗಳು ಹೇಳ್ತಾ ಇದ್ರು, ನಾನು ಕೂಡ ಕೇವಲ ಕೆಲವೇ ದಿನಗಳ ಮಂತ್ರಿಯಾಗಿದ್ದಾಗ ನಮ್ಮ ಕೆ.ಆರ್. ಪೇಟೆ ಕೃಷ್ಣ ಅವರು ಸ್ಪೀಕರ್ ಆಗಿದ್ದರು, ಚಂದ್ರಶೇಖರ್ ವಿಧಾನ.